ಸಂಸ್ಕೃತ ಕಕ್ಷೆಯಂ ಪ್ರತಿ ಭವದ್ಭ್ಯಃ ಹಾರ್ದಂ ಸ್ವಾಗತಂ. ಜೈ ಶ್ರೀರಾಮ್ ಮಕ್ಕಳೇ, ಹೇಗಿದ್ದೀರಿ ಮಕ್ಕಳೇ? ಚೆನ್ನಾಗಿದ್ದೀರಿ ತಾನೇ? ಸರಿ, ಕಳೆದ ವಾರ ನಾವು ಮಾರುತೇಹಿ ಮಹಿಮಾ ಪಾಠದ ಮೊದಲ ಅರ್ಧ ಭಾಗವನ್ನು ಗಮನಿಸಿದ್ದೆವು. ಈಗ ದ್ವಿತೀಯ ಅರ್ಧವನ್ನು ಗಮನಿಸೋಣ. ಅದರ ಮೊದಲು ಒಂದಷ್ಟು ಆ ಪಾಠದ ಬಗ್ಗೆ ನೆನಪಿಸಿಕೊಳ್ಳೋಣ. ಗೊತ್ತಿದೆ ನಮಗೆಲ್ಲರಿಗೂ, ರಾಮಾಯಣ ಮತ್ತು ಮಹಾಭಾರತ ಹಾಗೆ ಅಷ್ಟಾದಶ ಪುರಾಣ ಇವುಗಳೆಲ್ಲವೂ ಕೂಡ ಭಾರತೀಯ ಸಂಸ್ಕೃತಿಯ ಆಕರ ಗ್ರಂಥಗಳು. ಅವುಗಳಲ್ಲಿ ರಾಮಾಯಣ ಆದಿಕಾವ್ಯ ಎಂಬುದಾಗಿ ಪ್ರಸಿದ್ಧಿಯನ್ನು ಪಡೆದುಕೊಂಡಿರ್ತಕ್ಕಂಥ ಗ್ರಂಥ. ಈ ಪಾಠವನ್ನು ನಮಗೆ ರಾಮಾಯಣದ ಉತ್ತರಾಖಂಡದಿಂದ ಆಯ್ದು ಕೊಟ್ಟಿದ್ದಾರೆ. ಸರಿ, ಆದಿಕಾವ್ಯವನ್ನು ಬರೆದಿರತಕ್ಕಂಥವರು ವಾಲ್ಮೀಕಿಯವರು. ಕವಿ ಪರಿಚಯ ಕೂಡ ಆಗಿತ್ತು. ಇದರ ಸಂದರ್ಭ ಶ್ರೀರಾಮ ರಾವಣನೇ ಮೊದಲಾದಂತಹ ರಾಕ್ಷಸರನ್ನು ಸಂಹಾರ ಮಾಡಿ ಅಯೋಧ್ಯೆಗೆ ಪುನಃ ಬರ್ತಾನೆ. ಆವಾಗ ರಾಜ್ಯಾಭಿಷೇಕ ಆಗಬೇಕು. ಆ ಸಂದರ್ಭದಲ್ಲಿ ಬೇರೆ ಬೇರೆ ದಿಕ್ಕುಗಳಿಂದ, ಅಂದರೆ ಎಲ್ಲ ದಿಕ್ಕುಗಳಿಂದ ಋಷಿಶ್ರೇಷ್ಠರು ಬಂದಿರ್ತಾರೆ. ದಶರಥನ ಮಗನಾಗಿರ್ತಕ್ಕಂತಹ ಶ್ರೀರಾಮಚಂದ್ರನು ಅವರೆಲ್ಲರನ್ನ ಯಥೋಚಿತ ಸತ್ಕಾರವನ್ನು ಮಾಡಿ ಆದರಿಸ್ತಾನೆ. ಆಗ ಅವರಲ್ಲಿ ಶ್ರೇಷ್ಠನಾಗಿರ್ತಕ್ಕಂತಹ ಒಬ್ಬರಾಗಿರ್ತಕ್ಕಂತಹ ಅಗಸ್ತ್ಯ ಮುನಿಯಲ್ಲಿ ಅವನು ಹನುಮಂತನ ಉತ್ಪತ್ತಿ ಕಥೆ, ಬಾಲ್ಯ ವೃತ್ತಾಂತದ ಬಗ್ಗೆ ಕೇಳ್ತಾರೆ. ಅದನ್ನು ಅಗಸ್ತ್ಯ ಮುನಿಗಳು ಈ ರೀತಿಯಾಗಿ ವಿವರಿಸಿದರು. ಸುಮೇರು ಪರ್ವತದ ರಾಜನಾಗಿರ್ತಕ್ಕಂತಹ ಕೇಸರಿ ಹಾಗೂ ಅಂಜನೆಯ ಮಗನಾಗಿ ಹನುಮಂತನು ಜನಿಸ್ತಾನೆ. ತುಂಬ ಚೆನ್ನಾಗಿ ಬೆಳೀತಾನೆ. ಒಂದು ಸಲ ಅವನಿಗೆ ತುಂಬ ಹಸಿವಾದಾಗ ತನ್ನ ತಾಯಿ ತನ್ನ ಪಕ್ಕದಲ್ಲಿ ಇಲ್ಲದೇ ಇರ್ತಾಳೆ. ಅವಳು ಹಣ್ಣನ್ನು ತರಲು ಕಾಡಿಗೆ ಹೋಗಿರ್ತಾಳೆ. ಆ ಸಂದರ್ಭದಲ್ಲಿ ಆಂಜನೇಯನು ಮೇಲೆ ಕಾಣ್ತಿರ್ತಕ್ಕಂತಹ ಸೂರ್ಯನನ್ನು, ಉದಯಿಸುವ ಸೂರ್ಯನನ್ನು ಹಣ್ಣೆಂದು ಭಾವಿಸಿ ಅದನ್ನು ಹಿಡಿಯಲು ಬಾನೆತ್ತರಕ್ಕೆ ನೆಗಿತಾನೆ. ಆದರೆ ಸೂರ್ಯ ಉರಿಯುತ್ತಿರುವ ಗೋಲ.
ದಿನೇಶ್ವರನು ಅವನಲ್ಲಿ ಯಾವುದೇ ದೋಷಗಳಿಲ್ಲ, ಅವನು ರಾಮಕಾರ್ಯಕ್ಕೋಸ್ಕರ ಬೇಕು, ಅವನಿಂದ ಬಹಳಷ್ಟು ಕೆಲಸ ಕಾರ್ಯಗಳು ಆಗಬೇಕು ಎಂಬ ಉದ್ದೇಶದಿಂದ ಅವನನ್ನು ಸುಡುವುದಿಲ್ಲ. ಇಲ್ಲಿ ತನಕ ಆಗಿದೆ ಅಲ್ವಾ ಮಕ್ಕಳೇ ಮೊನ್ನೆ? ಅಂದರೆ ಶಿಶುರೇಶ ತ್ವದೋಷಜ್ಞ ಇತಿ ಮತ್ವಾ ದಿನೇಶ್ವರಃ ಕಾರ್ಯಂ ಚಾತ್ರ ಸಮಾಯತ್ತಂ ಇತ್ಯೇವಂ ನ ದದಾಹ ಸಹ ಎಂಬುದಾಗಿ ಅಲ್ಲಿ ತನಕ ಆಗಿದೆ. ಸರಿ, ಮುಂದಿನ ಶ್ಲೋಕವನ್ನು ಗಮನಿಸೋಣ ಈಗ. ಯಮೇವ ದಿವಸಂ ಹ್ಯೇಷ ಗೃಹೀತುಂ ಭಾಸ್ಕರಂ ಪ್ಲುತಃ ತಮೇವ ದಿವಸಂ ರಾಹುಃ ಜಿಗೃಕ್ಷತಿ ದಿವಾಕರಂ. ಯಮೇವ ದಿವಸಂ, ಯಮೇವ ದಿವಸಂ ಅಂತ ಹೇಳಿದರೆ ಯಸ್ಮಿನ್ನೇವ ದಿನೇ, ಯಾವ ದಿವಸ, ಏಷಃ ಬಾಲಃ, ಬಾಲಃ ಹನುಮಾನ್, ಯಾವ ದಿವಸ ಬಾಲಕನಾಗಿರ್ತಕ್ಕಂತಹ ಹನುಮಂತನು ಭಾಸ್ಕರಂ ಗೃಹೀತುಂ, ಆ ರವಿಯನ್ನು ಹಿಡಿಯಲು, ಸೂರ್ಯನನ್ನು ಹಿಡಿಯಲು, ಸೂರ್ಯಂ ಸ್ವೀಕರ್ತುಂ, ಸೂರ್ಯನನ್ನು ಹಿಡಿಯಲು ಪ್ಲುತಃ ಉಡ್ಡಯಿತವಾನ್ ಹಾರಿದನೋ, ತಮೇವ ದಿವಸಂ ಅದೇ ದಿವಸ, ತಸ್ಮಿನ್ನೇವ ದಿನೇ ಅದೇ ದಿನ, ರಾಹುವು, ರಾಹುವು ಅಂದರೆ ಸಿಂಹಿಕಾಸುತಃ, ಸಿಂಹಿಕೇಯ ಅಂದರೆ ಸಿಂಹಿಕೆಯ ಮಗನು, ದಿವಾಕರಂ ಸೂರ್ಯನನ್ನು ಜಿಗೃಕ್ಷತಿ ಗ್ರಹೀತುಂ ಇಚ್ಛತೆ. ಯಾವ ದಿವಸ ಈ ಬಾಲಕನಾಗಿರತಕ್ಕಂತಹ ಹನುಮಂತನು ಭಾಸ್ಕರನನ್ನು ಹಣ್ಣೆಂಬುದಾಗಿ ಹಿಡಿಯಲು ಹಾರಿದನೋ ಅದೇ ದಿವಸ ರಾಹುವು, ಅಂದರೆ ರಾಹುವು ಅಂದರೆ ಸಿಂಹಿಕಾಸುತನು, ಸುತ ಅಂತ ಹೇಳಿದರೆ ಮಗ, ದಿವಾಕರನನ್ನು ಸೂರ್ಯನನ್ನು ಹಿಡಿಯಲು ಗ್ರಹೀತುಂ ಇಚ್ಛತೆ ಅಂದರೆ ಸೂರ್ಯನನ್ನು ಹಿಡಿಯಲು ಇಚ್ಛಿಸುತ್ತಾನೆ ಎಂಬುದಾಗಿ ಅರ್ಥ. ಮಕ್ಕಳೇ ಸರಿ, ಹಾಗಾದರೆ ಇದು ಅರ್ಥ ಆಗ್ತದಲ್ಲ, ಮುಂದಕ್ಕೆ ಹೋಗೋಣ. ಶಿಶುಂ ಹನುಮಂತಂ ದೃಷ್ಟ್ವಾ ತ್ರಸ್ತಃ ರಾಹುಃ ಇಂದ್ರಭವನಂ ಗತ್ವಾ ಇಂದ್ರಂ ಉವಾಚ. ಶಿಶುವಾಗಿರ್ತಕ್ಕಂತಹ ಹನುಮಂತನನ್ನು ನೋಡಿ ಹೆದರಿದಂತಹ, ತ್ರಸ್ತಃ ಹೆದರಿದಂತಹ ರಾಹುವು ಇಂದ್ರಭವನಂ ಗತ್ವಾ ಇಂದ್ರನ ಭವನಕ್ಕೆ ಹೋಗ್ತಾನೆ. ಮಾತ್ರ ಅಲ್ಲ, ಅಲ್ಲಿ ಹೋಗಿ ಇಂದ್ರನಲ್ಲಿ ಈ ರೀತಿಯಾಗಿ ಹೇಳ್ತಾನೆ. ಏನು ಹೇಳ್ತಾನೆ ಎಂಬುದಾಗಿ ಗಮನಿಸೋಣ ಮಕ್ಕಳೇ. ಅದ್ಯಾಹಂ ಪರ್ವಕಾಲೇ ತು ಜಿಗೃಕ್ಷೋ ಸೂರ್ಯಮಾಗತಃ ಅಥಾನ್ಯೋ ರಾಹುರಾಸಾದ್ಯ ಜಗ್ರಾಹ ಸಹಸಾರವಿಂ. ಅದ್ಯಾಹಂ ಪರ್ವಕಾಲೇ ತು ಜಿಗೃಕ್ಷು ಸೂರ್ಯಮಾಗತಃ. ಅದ್ಯ ಅಂತೇಳಿದರೆ ಇಂದು ಅಥವಾ ಅಸ್ಮಿನ್ ದಿನೇ. ಅದ್ಯ ಪರ್ವಕಾಲೇ, ಪರ್ವ ಅಂತೇಳಿದರೆ ಇಲ್ಲಿ ಅಮಾವಾಸ್ಯೆ ಅಂತ ಕೊಟ್ಟಿದ್ದಾರೆ. ಅಸ್ಮಿನ್ ಪರ್ವದಿನೇ ಅಮಾವಾಸ್ಯಾಂ ಅಂದರೆ ಈ ಹಬ್ಬದ ದಿವಸ ಅಥವಾ ಈ ಅಮಾವಾಸ್ಯೆಯ ದಿವಸ, ಅಹಂ ನಾನು, ಸೂರ್ಯಂ ಜಿಗೃಕ್ಷು ಗ್ರಹೀತುಂ ಇಚ್ಛನ್, ಸೂರ್ಯನನ್ನು ಹಿಡಿಯಬೇಕು ಎಂಬುದಾಗಿ ಇಚ್ಛಿಸಿ, ಆಗತಃ ತು ಆಯಾತಃ ಬಂದಿರುವೆನು. ಅಥ ಅನಂತರಂ ತದನಂತರ ಏನಾಯಿತು, ಇವತ್ತು ಅಮಾವಾಸ್ಯೆ, ಇವತ್ತು ನಾನು ಸೂರ್ಯನನ್ನು ಹಿಡಿಬೇಕು ಎಂಬುದಾಗಿ ಬಂದಿದ್ದೇನೆ. ಆದರೆ ಅನಂತರ ಏನಾಯಿತು, ಅನ್ಯಃ ರಾಹು ಇನ್ನೊಬ್ಬ ರಾಹು, ನಾನೇ ರಾಹು ಇನ್ನೊಬ್ಬ ರಾಹು, ರಾಹು ಸದೃಶಃ ಅಪರಃ ಇನ್ನೊಬ್ಬ ರಾಹು, ಅಂದರೆ ರಾಹು ಸದೃಶನಾಗಿರತಕ್ಕಂತಹ ಇನ್ನೊಬ್ಬನು ಸಹಸ ಶೀಘ್ರವಾಗಿ ತ್ವರಿತವಾಗಿ ಆಸಾಧ್ಯ ಆಗತ್ಯ ಬಂದು ರವಿಂ ಜಗ್ರಾಹ ರವಿಯನ್ನು ಹಿಡಿದನು. ಅಂದರೆ ಶಿಶುವಾಗಿರತಕ್ಕಂತಹ ಹನುಮಂತನನ್ನು ನೋಡಿ ಹೆದರಿದಂತಹ ರಾಹು ಇಂದ್ರಭವನಕ್ಕೆ ಹೋಗಿ ಇಂದ್ರನಲ್ಲಿ ಈ ರೀತಿಯಾಗಿ ಹೇಳಿದನು, ಏನು, ಇವತ್ತು ಅಮಾವಾಸ್ಯೆ, ಈ ದಿವಸ ನಾನು ರವಿಯನ್ನು ಹಿಡಿಬೇಕು ಎಂಬುದಾಗಿ ಆಲೋಚನೆ ಮಾಡಿದೆ. ಆದರೆ ರಾಹು ಸದೃಶನಾಗಿರತಕ್ಕಂತಹ ಇನ್ನೊಬ್ಬ ಬಂದು ಅತಿಶೀಘ್ರವಾಗಿ ರವಿಯನ್ನು ಹಿಡಿಯಲು ಬಂದನು, ಗ್ರಹೀತವಾನ ಹಿಡಿದನು ಎಂಬುದಾಗಿ ಹೇಳ್ತಾನೆ. ಮುಂದಿನ ಶ್ಲೋಕವನ್ನು ಗಮನಿಸೋಣ ಮಕ್ಕಳೇ. ಇಂದ್ರಃ ಕರೀಂದ್ರಮಾರುಹ್ಯ ರಾಹುಂ ಕೃತ್ವಾ ಪುರಸ್ಸರಂ ಪ್ರಾಯಾದ್ಯತ್ರ ಭವತ್ ಸೂರ್ಯಃ ಸಹಾನೇನ ಹನುಮತ. ಸರಿ, ಇಷ್ಟು ಹೊತ್ತಿಗೆ ಕರೀಂದ್ರ ಅಂತ ಹೇಳಿದರೆ ಕರೀಣಾಂ ಇಂದ್ರಃ ಕರೀಂದ್ರಃ ಅಂತ ಅರ್ಥ, ಐರಾವತ ಅಂತೇಳಿ ಅರ್ಥ. ಕರಿ ಅಂತ ಹೇಳಿದರೆ ಆನೆ ಅಂತೇಳಿ ಅರ್ಥ. ಆನೆಗಳ ರಾಜ ಐರಾವತ. ಇಂದ್ರಃ ಅಂತ ಹೇಳಿದರೆ ಶಕ್ರಃ, ಇಂದ್ರ ಅಂತೇಳಿ ಅರ್ಥ. ಇಂದ್ರಃ ಶಕ್ರಃ ಕರೀಂದ್ರಂ ಐರಾವತಂ ಆರುಹ್ಯ, ಅವನ ವಾಹನವಾಗಿರತಕ್ಕಂತಹ ಐರಾವತವನ್ನು ಏರಿ, ಅಲ್ಲಿ ರಾಹು ಹೇಳಿದ ತಕ್ಷಣ ಇಂದ್ರ ಇಲ್ಲಿ ತನ್ನ ವಾಹನವನ್ನು ಏರಿ ಕುಳಿತು ರಾಹು ಸಿಂಹಿಕಾಸುತಂ, ಸಿಂಹಿಕೆಯ ಮಗನಾಗಿರ್ತಕ್ಕಂತಹ ರಾಹುವನ್ನು ಮುಂದೆ ಮಾಡಿಕೊಂಡು, ಪುರಸ್ಸರಂ ಕೃತ್ವ ಅಗ್ರೇಸರಂ ಕೃತ್ವ, ಅವನನ್ನು ಮುಂದೆ ಮಾಡಿಕೊಂಡು, ಅಗ್ರೇಸರ ಅಂತ ಹೇಳಿದರೆ ಮುಂದಿನ ಸಾಲಿನಲ್ಲಿ ಇರುವಂಥದ್ದು ಅಥವಾ ಮುಂದೆ ಇರುವಂಥದ್ದು ಅಂತ ಅರ್ಥ. ಅವನನ್ನು ಮುಂದೆ ಮಾಡಿಕೊಂಡು ಯತ್ರ ಯಸ್ಮಿನ್ ಪ್ರದೇಶೆ, ಯಾವ ಪ್ರದೇಶದಲ್ಲಿ ಸೂರ್ಯನು ಅಥವಾ ದಿನಕರನು, ಅನೇನ ಈ ಹನುಮತಾ ಸಹ ಬಾಲೇನ ಮಾರುತಿನ ಸಾರ್ಧಂ, ಅದು ಮಾತ್ರ ಅಲ್ಲ ಬಾಲಕನಾಗಿರ್ತಕ್ಕಂತಹ ಮಾರುತಿಯ ಜೊತೆಗೆ ಸಾರ್ಧಂ ಸಾಕಂ ಸಮಂ ಎಂಬುದಾಗಿ ಬರ್ತದೆ. ಅಭವತ್ ಆಸೀತ್ ಇದ್ದನೋ, ತತ್ರ ಪ್ರಾಯಾತ್ ಅಗಚ್ಚತ್ ಅಲ್ಲಿಗೆ ಹೋದನು. ಎಲ್ಲಿ ಹನುಮಂತನಿದ್ದನೋ, ಮಾರುತಿ ಅಂದರೆ ಎಳೆಯ ಮಾರುತಿ ಇದ್ದನೋ ಅಲ್ಲಿಗೆ ಅಗಚ್ಚತ್ ಹೋದನು. ಸರಿ, ಹಾಗಾದರೆ ಮಕ್ಕಳೇ ಮುಂದಿನ ಶ್ಲೋಕವನ್ನು ಗಮನಿಸೋಣ. ಐರಾವತಂ ತಥೋ ದೃಷ್ಟ್ವಾ ಮಹತ್ತದಿತ್ಯಮಿಪಿ.
ಐರಾವತಂ ತಥೋ ದೃಷ್ಟ್ವಾ ಮಹತ್ತದಿಮಿತ್ಯಮಪಿ ಫಲಂ ಮತ್ವಾ ಹಸ್ತಿರಾಜಂ ಅಭಿದುದ್ರಾವ ಮಾರುತಿಃ. ತತಃ ಆಗ ಮಾರುತಿ ಹನುಮಂತನು ಐರಾವತಂ ದೃಷ್ಟ್ವಾ, ಐರಾವತಂ ಆನೆ, ಇಂದ್ರರಾಜನ ಆನೆ, ದೃಷ್ಟ್ವಾ ಕರೀಂದ್ರಂ ವೀಕ್ಷ್ಯ, ಆಗ ಹನುಮಂತನು ಆ ಆನೆಯನ್ನು ನೋಡಿ ಇದಮಪಿ ಮಹತ್ಫಲಂ, ಓ ಅದಕ್ಕಿಂತಲೂ ದೊಡ್ಡ ಫಲ ಇಲ್ಲಿ ಇದೆ ಅಂತೇಳಿ ತಿಳ್ಕೊಳ್ತಾನೆ. ಓ ಅಲ್ಲಿ ಮೇಲೆ ಕಾಣುವಂಥ ಸೂರ್ಯನಿಗಿಂತಲೂ ಅವನಿಗೆ ಗೊತ್ತಿಲ್ಲ ಅದು ಸೂರ್ಯ ಅಂತೇಳಿ ಗೊತ್ತಿಲ್ಲ, ಅದಕ್ಕಿಂತಲೂ ದೊಡ್ಡದಾಗಿರ್ತಕ್ಕಂಥ ಹಣ್ಣು ಇಲ್ಲಿ ಇದೆ ಎಂಬುದಾಗಿ ಏನು ಮಾಡ್ತಾನೆ. ಏತದಪಿ ತತೋಪಿ ಬೃಹತ್ ಫಲಂ ಇತಿ, ಅದಕ್ಕಿಂತ ದೊಡ್ಡ ಹಣ್ಣು ಇದು ಎಂಬುದಾಗಿ ತಿಳಿತಾನೆ. ಬಾಲಕ ದೊಡ್ಡ ಹಣ್ಣು ಸಿಕ್ಕಿದಾಗ ಖುಷಿಯಾಗ್ತದೆ, ಹಾಗೆ ತಿಳ್ಕೊಂಡು ಮತ್ವಾ ತಿಳಿದು ಅರ್ಥಾತ್ ಜ್ಞಾತ್ವಾ ತತ್ ತಸ್ಮಾತ್ ಕಾರಣಾತ್, ಆ ಕಾರಣದಿಂದ ಹಸ್ತಿರಾಜಂ, ಆ ಕಾರಣದಿಂದ ಏನು ಮಾಡ್ತಾನೆ ಅಂತೇಳಿದರೆ ಆ ಹಸ್ತಿರಾಜ, ಹಸ್ತಿ ಅಂತೇಳಿದರೆ ಆನೆ, ಆನೆಯ ರಾಜನಾಗಿರ್ತಕ್ಕಂಥ ಐರಾವತವನ್ನು ಅಭಿದದ್ರಾವ ಗ್ರಹೀತುಂ ಹಿಡಿಯಲು ಅಭ್ಯಧಾವತ್, ಅಲ್ಲಿರ್ತಕ್ಕಂತಹ ಹಣ್ಣಿಗಿಂತ ಈ ಹಣ್ಣೆ ದೊಡ್ಡದಾಗಿದೆ ಎಂಬುದಾಗಿ ತಿಳ್ಕೊಂಡು ಅವನು ಎಳೆಯ ಬಾಲಕ, ಅವನಿಗೆ ಗೊತ್ತಿಲ್ಲ ಅದು ಏನು ಅಂತೇಳಿ ಅಭಿದಧಾವ ಆ ಕಡೆಗೆ ಅವನು ಹೋಗ್ತಾನೆ. ಅದನ್ನು ಅಂದರೆ ಐರಾವತವನ್ನು ಹಿಡಿಯಲು ಅವನು ಹೋಗ್ತಾನೆ. ಮೊದಲಿಗೆ ಸೂರ್ಯನನ್ನು ನೋಡಿ ಹಣ್ಣು ಎಂಬುದಾಗಿ ತಿಳ್ಕೊಂಡು ಹಾರ್ತಾನೆ, ಮತ್ತು ಐರಾವತವನ್ನು ನೋಡಿ ಅದಕ್ಕಿಂತ ದೊಡ್ಡ ಹಣ್ಣು ಇದು ಎಂಬುದಾಗಿ ಇದರತ್ತ ಹೋಗ್ತಾನೆ. ಮಕ್ಕಳೇ, ಮುಂದಿನ ಶ್ಲೋಕವನ್ನು ಗಮನಿಸೋಣ. ಏವ ಮಾಧಾವಮಾನಂ ತೋ ನಾತಿಕ್ರುದ್ಧಃ ಶಚೀಪತಿಃ ಹಸ್ತಾಂತಾದತಿಮುಕ್ತೇನ ಕುಲಿಶೇನ ಅಭ್ಯತಾಡಯತ್. ಏವ ಮಾಧಾವಮಾನಂ ತು ನ ಅತಿಕ್ರುದ್ಧಃ ಶಚೀಪತಿಃ, ಶಚೀಪತಿಃ ಅರ್ಥಾತ್ ಇಂದ್ರಃ, ಹಸ್ತಾಂತಾತ್ ಅತಿಮುಕ್ತೇನ ಕುಲಿಶೇನ ಅಭ್ಯತಾಡಯತ್. ಆವಾಗ ಏನು ಮಾಡ್ತಾನೆ ನೋಡುವ, ಗಮನಿಸುವ. ಏವಂ ಆಧಾವಮಾನಂ ತು, ಈ ರೀತಿಯಾಗಿ ಐರಾವತಂ ಗ್ರಹೀತುಂ ಧಾವಂತಂ ಹನುಮಂತಂ, ಈ ರೀತಿಯಾಗಿ ಐರಾವತವನ್ನು ಆನೆಯನ್ನು ಹಿಡಿಯಲು ಧಾವಂತದಿಂದ ಓಡ್ತಿರ್ತಕ್ಕಂತಹ ಬರುತ್ತಿರ್ತಕ್ಕಂತಹ ಹನುಮಂತನನ್ನು ನ ಅತಿ ಕ್ರುದ್ಧ ಅತಿ ಕ್ರೋಧರಹಿತ ನೋಡಿಕೊಂಡು ಕ್ರೋಧರಹಿತನಾಗಿ, ಅತಿಯಾಗಿರತಕ್ಕಂತಹ ಕ್ರೋಧರಹಿತನಾಗಿ ಶಚೀಪತಿ ಇಂದ್ರನು ಏನು ಮಾಡ್ತಾನೆ, ಹಸ್ತಾಂತಾತ್ ತನ್ನ ಕೈಯ ಅಗ್ರದಿಂದ, ಕೈಯ ತುದಿಗಳಿಂದ, ಕರಾಗ್ರಾತ್ ಕೈಗಳಿಂದ, ಅತಿ ಮುಕ್ತೇನ ಕುಲಿಶೇನ ತಾಡಿತುಂ ಉದ್ಯುಕ್ತೇನ ವಜ್ರಾಯುಧೇನ, ತನ್ನ ಕೈಯಲ್ಲಿ ವಜ್ರಾಯುಧ ಇದೆ, ಕೈಗಳಿಂದ ತನ್ನ ವಜ್ರಾಯುಧಗಳಿಂದ ಹೊಡೆಯಲು ಅಭ್ಯತಾಡಯತ್ ಹೊಡೆದನು. ತನ್ನ ಕೈಯಲ್ಲಿರ್ತಕ್ಕಂತಹ ವಜ್ರಾಯುಧದಿಂದ ಅಭ್ಯತಾಡಯತ್ ಹೊಡೆದನು, ಪ್ರಾಹರತ್ ಹೊಡೆದನು ಎಂಬುದಾಗಿ ಅರ್ಥ. ಅಂದರೆ ಐರಾವತವನ್ನು ದೊಡ್ಡ ಹಣ್ಣೆಂದು ತಿಳಿದುಕೊಂಡು ಅದರತ್ತ ಧಾವಿಸುತ್ತಿರತಕ್ಕಂತಹ ಹನುಮಂತನನ್ನು ಶಚೀಪತಿಯು ಏನು ಮಾಡ್ತಾನೆ ಅಂದರೆ ಇಂದ್ರನು ತನ್ನ ಕೈಗಳಲ್ಲಿರತಕ್ಕಂತಹ ವಜ್ರಾಯುಧದಿಂದ ಹೊಡೆಯುತ್ತಾನೆ. ಆಗ ಏನಾಗ್ತದೆ? ಹೊಡೆದಾಗ ತನ್ನಷ್ಟಕ್ಕೆ ಅವನು ಬೀಳಬಹುದಲ್ವೇ? ನೋಡ. ತಥೋ ಗಿರೌ ಪಪಾತೈಷ ಇಂದ್ರವಜ್ರಾಭಿತಾಡಿತಃ ಪತಮಾನಸ್ಯ ಚೈತಸ್ಯ ವಾಮೋ ಹನುರಭಜ್ಯತ. ಆಗ ಏನಾಗ್ತದೆ? ಎಳೆಯ ಮಗು ಏನು ದೊಡ್ಡವರನ್ನಲ್ಲ, ಇಂದ್ರನ ವಜ್ರಾಯುಧದ ಹೊಡೆತದಿಂದ ಅವನು ಬಿದ್ದು ಬಿಡ್ತಾನೆ. ತತಃ ಇಂದ್ರವಜ್ರಾಭಿತಾಡಿತಃ, ಆಗ ಏನಾಗ್ತದೆ? ಇಂದ್ರಸ್ಯ ವಜ್ರಾಯುಧೇನ ಅಭಿಹತಃ, ಆಗ ಇಂದ್ರನ ವಜ್ರಾಯುಧದ ಹೊಡೆತದಿಂದ, ಇಂದ್ರೇಣ ವಜ್ರಾಯುಧೇನ ಅಭಿತಾಡಿತಃ, ಇಂದ್ರನ ವಜ್ರಾಯುಧದಿಂದ ಹೊಡೆಯಲ್ಪಟ್ಟಂತಹ ಏಷಃ ಹನುಮಾನ್, ಈ ಹನುಮಂತನು ಗಿರೌ ಕಸ್ಮಿಶ್ಚಿತ್ ಪರ್ವತೆ, ಒಂದು ಪರ್ವತದಲ್ಲಿ ಪಪಾತ ಬಿದ್ದನು. ಪತಮಾನಸ್ಯ ಏತಸ್ಯ, ಬಿದ್ದಿರತಕ್ಕಂತಹ ಅವನಿಗೆ ಏನಾಯಿತು? ಪತತಃ ಅಸ್ಯ, ಬಿದ್ದಿರತಕ್ಕಂತಹ ಇವನಿಗೆ ವಾಮಃ ಹನುಃ ದಕ್ಷಿಣೇತರಃ ಹನುಃ ವಾಮಭಾಗೇ ಸ್ಥಿತಃ ಅವನ ವಾಮಭಾಗದಲ್ಲಿರತಕ್ಕಂತಹ ಕಪೋಲವು ಕೆನ್ನೆಯು ಉಪರಿತನ ಭಾಗ ಅಂದರೆ ಕೆನ್ನೆ, ಆ ಹನು ಎಂಬಂಥ ಪ್ರದೇಶ ಕೆನ್ನೆ ಅಂದರೆ ಅದರ ಮೇಲಿನ ಭಾಗ, ಕಪೋಲದ ಮೇಲಿನ ಭಾಗ, ಅದು ಏನಾಯಿತು? ಅಭಜ್ಯತ, ಭಗ್ನವಾಯಿತು. ಅವನ ಕೆನ್ನೆಯು ಅಂದರೆ ಕಪೋಲ ಭಾಗ, ಅಂದರೆ ಕಪೋಲದ ಮೇಲಿನ ಭಾಗವು ಭಗ್ನವಾಯಿತು. ಆದ್ದರಿಂದ ನೋಡಿ ಅವನ ಕೆನ್ನೆ ಊದಿಕೊಂಡಿರುವಂಥದ್ದು. ವಾಮಾಹನುಹು ಇತ್ಯಪಿ ಪಾಠಾಂತರಂ, ಇನ್ನೊಂದು ರೀತಿಯಲ್ಲೂ ಕೂಡ ಹೇಳ್ಬೋದು. ಹನು ಶಬ್ದ ಸ್ತ್ರೀಯಾಂ ಪುಲ್ಲಿಂಗ ಚ ವರ್ತತೆ. ಹನು ಶಬ್ದ ಪುಲ್ಲಿಂಗ ಹಾಗೂ ಸ್ತ್ರೀಲಿಂಗದಲ್ಲೂ ಕೂಡ ಇದೆ. ಸರಿ, ಹಾಗಾದರೆ ಹಸಿವಾಗಿರತಕ್ಕಂತಹ ಹನುಮಂತನಿಗೆ ತಾಯಿ ಅಂಜನೆಯು ಹಣ್ಣನ್ನು ತರಲೆಂದು ಕಾಡಿಗೆ ಹೋದಾಗ ಹನುಮಂತನು ಜೋರಾಗಿ ಹಸಿವಿನಿಂದ ಅಳ್ತಾನೆ. ಹೊರಗಡೆ ನೋಡಿದಾಗ ಎಳೆಯ ಸೂರ್ಯನನ್ನು ಗಮನಿಸಿದಾಗ ಅದು ಹಣ್ಣೆಂದು ಭಾವಿಸಿ ಆಕಾಶದೆತ್ತರ ನೆಗಿತಾನೆ. ಹೋಗುತ್ತಿರತಕ್ಕಂತಹ ಸಂದರ್ಭದಲ್ಲಿ, ಅಂದರೆ ಸೂರ್ಯನನ್ನು ಹಿಡಿಬೇಕು ಎಂಬ ಅವಸರದಲ್ಲಿ, ಆ ಸಂದರ್ಭದಲ್ಲಿ ರಾಹು ಅಡ್ಡ ಆಗ್ತಾನೆ. ರಾಹು ಬರ್ತಾನೆ ಇವನ ಹಿಂದಿನಿಂದ. ಆ ಸಂದರ್ಭದಲ್ಲಿ ರಾಹು ಇಂದ್ರನಲ್ಲಿ ಈ ವಿಷಯವನ್ನು ತಿಳಿಸಿದಾಗ ಇಂದ್ರನು ತನ್ನ ಐರಾವತವನ್ನೇರಿ ಮುಂದಕ್ಕೆ ಹೋಗ್ತಾನೆ ಹನುಮಂತನಿದ್ದೆಡೆಗೆ. ಆಗ ಹನುಮಂತನು ಐರಾವತವನ್ನು ಗಮನಿಸಿ ಇದು ಸೂರ್ಯನಿಗಿಂತಲೂ ದೊಡ್ಡ ಹಣ್ಣೆಂದು ಭಾವಿಸಿ ಅದರತ್ತ ಬರ್ತಾನೆ. ಆ ಸಂದರ್ಭದಲ್ಲಿ ಇಂದ್ರನು ತನ್ನ ಕೈಗಳಲ್ಲಿರ್ತಕ್ಕಂತಹ ವಜ್ರಾಯುಧವನ್ನು ಬಳಸಿಕೊಂಡು ಅವನ ಕೆನ್ನೆಗೆ ಹೊಡಿತಾನೆ. ಹೊಡೆದಾಗ ಅವನು ಹನುಮಂತನು ಒಂದು ಪರ್ವತದಲ್ಲಿ ಬಿದ್ದು ಬಿಡ್ತಾನೆ. ಮಾತ್ರವಲ್ಲ, ಅವನ ವಾಮಭಾಗವು ಅಂದರೆ ಕಪೋಲ ಭಾಗವು, ಕಪೋಲದ ಮೇಲಿನ ಭಾಗವು ಜಜ್ಜಿ ಹೋಗ್ತದೆ. ಹೀಗೆ ಅವನಿಗೆ ಹನು ಅಂತ ಹೇಳಿ, ಅಂದರೆ ಹನುಮಂತ ಎಂಬಂಥ ಹೆಸರು ಬರ್ತದೆ. ಸರಿ, ಇದರಿಂದ ಇಂದ್ರನಿಗೆ ನೋವಾಗ್ತದೆ. ಅದು ಮಾತ್ರ ಅಲ್ಲ, ಅವನೊಂದು ವರವನ್ನು ಕೊಡ್ತಾನೆ ಇಂದ್ರ ಹನುಮಂತನಿಗೆ. ಇಂದ್ರೇಣ ವರಪ್ರದಾನಂ. ಅದು ಯಾವ ವರ? ಮತ್ಕರೋ ಸೃಷ್ಟ ವಜ್ರೇಣ ಹನುರಸ್ಯ ಯಥಾಹತಃ ನಾಮ್ನ ವೈ ಕಪಿಶಾರ್ದೂಲೋ ಭವಿತ ಹನುಮಾನಿತಿ. ಸರಿ, ಯಥಾ ಯಸ್ಮಾತ್ ಕಾರಣಾತ್, ಯಾವ ಕಾರಣದಿಂದ, ಮತ್ಕರಃ ನನ್ನ ಕೈಗಳಿಂದ, ಮತ್ಕರೋ ಸೃಷ್ಟ ವಜ್ರೇಣ ಮಮ ಕರೇಣ ಪ್ರಕ್ಷಿಪ್ತ ವಜ್ರಾಯುಧೇನ, ನನ್ನ ಕೈಗಳಲ್ಲಿರ್ತಕ್ಕಂತಹ ವಜ್ರಾಯುಧವನ್ನು ಬೀಸಿ, ಮಮ ಕರಾಗ್ರಸ್ಥಿತ ವಜ್ರಾಯುಧ ತಾಡನೇನ, ನನ್ನ ಕೈಗಳಲ್ಲಿರತಕ್ಕಂತಹ ವಜ್ರಾಯುಧಗಳ ಹೊಡೆತದಿಂದ, ಅಸ್ಯ ಬಾಲಸ್ಯ ಮಾರುತೇಹಿ, ಈ ಬಾಲಕನಾಗಿರ್ತಕ್ಕಂತಹ ಮಾರುತಿಯ ಹನುಹು, ಅವನ ಹನು ಎಂಬಂಥ ಭಾಗ ಅಂದರೆ ಕಪೋಲ ಭಾಗ, ಹತಃ ಭಗ್ನವಾಯಿತು. ಆದ್ದರಿಂದ ಅತಃ ಕಪಿಶಾರ್ದೂಲಃ ಅಯಂ ವಾನರವೀರಃ, ಆದ್ದರಿಂದ ಈ ವಾನರವೀರನು ನಾಮ್ನಾ ವೈ ಹನುಮಾನ್ ಇತಿ, ಇವನು ಇನ್ನು ಮುಂದಕ್ಕೆ ಯಾವ ರೀತಿಯಾಗಿ ಕರೆಯಲ್ಪಡಬೇಕು ಎಂಬುದಾಗಿ ಹೇಳ್ತಾನೆ. ಹನುಮಂತನೆಂಬುದಾಗಿ ಭವಿತ ಭವಿಷ್ಯತಿ, ಹನುಮಂತನೆಂಬುದಾಗಿ ಕರೆಯಲ್ಪಡುತ್ತಾನೆ ಎಂಬುದಾಗಿ ವರವನ್ನು ಕೊಡ್ತಾನೆ. ಲೋಕೆ ಇತಃ ಪರಂ ಅಯಂ ಅಂಜನಾಸುತಃ ಹನುಮಾನ್ ಇತಿ ನಾಮ್ನ ಪ್ರಸಿದ್ಧೋ ಭವಿಷ್ಯತಿ ಇತ್ಯರ್ಥಃ. ಲೋಕದಲ್ಲಿ ಇದರ ನಂತರ ಅವನು ಅಂಜನಾಸುತನೆಂಬುದಾಗಿ, ಅಂದರೆ ಅಂಜನಾಸುತನಾಗಿರ್ತಕ್ಕಂತಹ ಹನುಮಂತ ಎಂಬ ಹೆಸರಿನಿಂದ ಪ್ರಸಿದ್ಧಿಯನ್ನು ಪಡೆಯುತ್ತಾನೆ. ಸರಿ, ಹಾಗಾದರೆ ಮುಂದಕ್ಕೆ ಹೋಗೋಣ ಮಕ್ಕಳೇ. ಅಹಮಸ್ಯ ಪ್ರದಾಸ್ಯಾಮಿ ವರಂ ಪರಮಂ ವರಮದ್ಭುತಂ ಇತಃ ಪ್ರಭೃತಿ ವಜ್ರಸ್ಯ ಮಮಾವದ್ಯೋ ಭವಿಷ್ಯತಿ. ಇಂದ್ರ ಈ ರೀತಿಯಾಗಿ ವರವನ್ನು ಕೊಟ್ಟಾಯಿತು. ಅಹಂ ಅಸ್ಯ ಅಸ್ಮೈ ಇವನಿಗೆ, ನಾನು ಇವನಿಗೆ ಅದ್ಭುತಂ ವಿಸ್ಮಯಕರಂ ವಿಸ್ಮಯಕರವಾಗಿರ್ತಕ್ಕಂತಹ, ಪರಮಂ ಶ್ರೇಷ್ಠವಾಗಿರ್ತಕ್ಕಂತಹ ವರವನ್ನು ಪ್ರದಾಸ್ಯಾಮಿ ಪ್ರಯಚ್ಛಾಮಿ ಅಂದರೆ ಕೊಡುತ್ತೇನೆ. ಯತ್ ಅಯಂ ಇನ್ನು ಮುಂದೆ ಇವನು, ಇತಃ ಪ್ರಭೃತಿ ಇನ್ನು ಮುಂದಕ್ಕೆ, ಇತಃ ಆರಭ್ಯ ಇವತ್ತು ಮೊದಲುಗೊಂಡು, ಮಮ ವಜ್ರಸ್ಯ ಮದೀಯಸ್ಯ ವಜ್ರಾಯುಧಸ್ಯ ನನ್ನ ವಜ್ರಾಯುಧದಿಂದ ಅವಧ್ಯ ಕೊಲ್ಲಲ್ಪಡುವುದಿಲ್ಲ. ಇನ್ನು ಮುಂದಕ್ಕೆ ಇನ್ನೊಂದು ವರವನ್ನು ಕೊಡ್ತಾನೆ. ಇನ್ನು ಮುಂದಕ್ಕೆ ಇವನು ಹನುಮಂತ ಎಂಬುದಾಗಿ ಪ್ರಸಿದ್ಧಿಯನ್ನು ಪಡಿತಾನೆ. ಅದು ಮಾತ್ರ ಅಲ್ಲ, ಇನ್ನು ಮುಂದಕ್ಕೆ ಇವನು ನನ್ನ ವಜ್ರಾಯುಧದ ಹೊಡೆತದಿಂದ ಅವಧ್ಯ ವಧ್ಯ ನ ಭವಿಷ್ಯತಿ ಕೊಲ್ಲಲ್ಪಡುವುದಿಲ್ಲ.
ಅಸ್ಯೋಪರಿ ಕದಾಪಿ ಮಮ ವಜ್ರಾಘಾತಃ ನ ಭವಿಷ್ಯತಿ. ಇನ್ನು ಮುಂದಕ್ಕೆ ನನ್ನಿಂದ ಈ ವಜ್ರಾಘಾತವನ್ನು ಮಾಡಲ್ಪಡುವುದಿಲ್ಲ. ವಜ್ರಾಯುಧೇನ ತಾಡಿತೋಪಿ, ಒಂದು ವೇಳೆ ವಜ್ರಾಯುಧದಿಂದ ಹೊಡೆದ್ರೂ ಕೂಡ ಅಸ್ಯ ಕಿಮಪಿ ನ ಭವಿಷ್ಯತಿ ಇತ್ಯಪ್ಯ ಅರ್ಥಃ. ಇವನಿಗೆ ಒಂದು ವೇಳೆ ಅವನು ವಜ್ರಾಯುಧದಿಂದ ಹೊಡೆದ್ರೂ ಕೂಡ ಅವನಿಗೆ ಏನೂ ಆಗುವುದಿಲ್ಲ ಎಂಬಂತಹ ಅರ್ಥ. ಸರಿ, ಹಾಗಾದರೆ ಮಕ್ಕಳೇ, ಇಲ್ಲಿಗೆ ಮಾರುತಿ ಮಹಿಮಾದ ಎಲ್ಲ ಶ್ಲೋಕಗಳು ಆಯಿತು. ಒಂದಷ್ಟು ಪ್ರಶ್ನೆಗಳನ್ನು ಕೊಟ್ಟಿದೆ, ನೀವು ಉತ್ತರಿಸಬೇಕು. ಸಂಸ್ಕೃತ ವಾಂಗ್ಮಯೇ ಡ್ಯಾಶ್ ಆದಿಕಾವ್ಯಂ ಇತಿ ಪ್ರಸಿದ್ಧಂ. ಯಾವುದು? ಸಂಸ್ಕೃತ ವಾಂಗ್ಮಯೇ ರಾಮಾಯಣಂ ಆದಿಕಾವ್ಯಂ ಇತಿ ಪ್ರಸಿದ್ಧಂ. ಬರಿಬೇಕು ಮಕ್ಕಳೇ ಇದನ್ನೆಲ್ಲ, ನೋಟ್ಸನ್ನೆಲ್ಲ. ರುರೋಧ ಶಿಶುರತ್ಯರ್ಥಂ ಶಿಶುಃ ಡ್ಯಾಶ್ ಯಥಾ. ಶಿಶುಃ ಶರವಣೆ ಯಥಾ. ಗ್ರಹೀತು ಕಾಮಃ ಡ್ಯಾಶ್ ಪ್ಲವತೆ ಅಂಬರಮಧ್ಯಗಃ. ಗ್ರಹೀತು ಕಾಮಃ ಏನಾಗಬೇಕು? ಬಾಲಾರ್ಕಂ ಪ್ಲವತೆ ಅಂಬರಮಧ್ಯಗಃ. ಹನುಮತಃ ಡ್ಯಾಶ್ ಹನುಃ ಅಭಜ್ಯತಃ. ವಾಮಃ ಹನುಃ. ಹಾಗೆ ಚತುರ್ಥ ಪದವನ್ನು ಕೊಟ್ಟಿದೆ ಮಕ್ಕಳೇ, ಅದನ್ನು ಕೂಡ ನೀವು ಅಭ್ಯಾಸ ಮಾಡಬೇಕು, ನೀವೇ ಅದಕ್ಕೆ ಉತ್ತರ ಬರೀಬೇಕು. ಬರೀತೀರಲ್ವ ಮಕ್ಕಳೇ? ಸರಿ, ಹಾಗಾದರೆ ನಾವು ನೀವು ಮುಂದಿನ ಪಾಠದಲ್ಲಿ ಭೇಟಿಯಾಗೋಣ. ಧನ್ಯವಾದ.